ಅಣ್ಣ ಇವಡು ಇವರು ಬಿಟ್ಕೊಟ್ರೆ ನಾನು ರೋಡ್ ಹಾಕೊಡ್ತೀನಿ ಅಣ್ಣ ಇವಡು ಈ ರೋಡು ಮೀರ್ ಇಡಿಸಿ ನನ್ನ ಮುಂಚೆ ಟಾರ್ ರೋಡ್ ಸಿಮೆಂಟ್ ರೋಡ್ ಎಷ್ಟಿಸ್ತಾರೆ ಕಾಲ್ ದಾರಿ ಇದೆ ಇನ್ ಸ್ವಲ್ಪ ಬಿಟ್ ಕೊಟ್ರೆ ರಸ್ತೆ ಹಾಕೊಂತೀವಿ ಅಂತ ಯಜಮಾನ್ ಏಮ್ ಯಜಮಾನ್ ಇವ್ ಊರೋಳ್ಳರುಳ್ಳೆಂತರೋಳಂತ ನಕಾಶ ದಾರಿ ಅಂಟ ಅಣ ಅಣ್ಣ ನೇನೇ ಮೀರು ಊರು ಸರ್ವೇ ಒಮ್ಮತ ಮಿಸ್ತೆದಡಿಂಗಡಿ ನೀಟ್ ಪೋದಾಡಿಕ್ ರೋಡ್ ಹೆಸ್ತ ಒಂಬತ್ ಹಿಡ್ಪಿಸ್ತೇನೆ ರೋಡ್ ಸರ್ ಬನ್ನಿ ಸರ್ ನೀವು ನಿಮ್ ಜವಾಬ್ದಾರಿ ಇವ್ರನ್ನ ವಿಶ್ವಾಸಕ್ ತಗೊಂಡು ಒಂದ್ ಮಾರ್ಕ್ ಮಾಡ್ಬಿಡಿ

ದುಡ್ಡೆಶೆ ನೀರು ಎಂತ ತಿಳಿಸ ನೀ ರೋಡ್ಸ ಜವಾಬ್ದಾರಿ ಇವು ಏಮೇರ್ಧಪ್ಪು ಎಟ್ ಲಕ್ಷಿಡಿಗು ಒಂದು ನೀವು ಈಗ ಊರ್ ಇಶ್ಯೂ ಸರ್ ನಾವು ಸಾಲ್ವ್ ಮಾಡ್ಲೇಬೇಕು ನೀವು ಪರ್ಸನಲ್ ಕೇರ್ ತಗೊಂಡ್ ಮಾತಾಡಿ ಇದೇ ನಾಲ್ಕು ಜನಕ್ಕೆ ಅನುಕೂಲ ಆಗೋದ್ರಿಂದ ಈಗ ಅವ್ರು ಬಿಡ್ತಾರೆ ಅದು ಬಿಟ್ರೆ ನಾನು ಹತ್ತಡಿನೋ ಹನ್ನೆರಡು ಅಡಿನೋ ರೋಡ್ ನಾನು ಹಾಕಿಸ್ತೀನಿ ಇಲ್ಲ ಅಂದ್ರೆ ಅವರು ಸರ್ ಏನಾಗುತ್ತೆ ಲೋಡ್ ಗಿಡ ಟ್ಯಾಕ್ಟರ್ ಹೋಗ್ಲಿಲ್ಲ ಅಂದ್ರೆ ಬೆಳೆ ಹೆಂಗ್ ಆಗಲ್ಲ ಈಗ ಏನಿಲ್ಲ ಅಲ್ಲಿ ನಾನು ಹೇಳೋದೇ ಊರೋಡ್ದು ರಿಕ್ವೆಸ್ಟ್ ಇದೆ ಈಗ ಏನಾಗುತ್ತೆ ಗೊತ್ತಾ ಸರ್ ಬೆಳೆ ಇಟ್ಟಾಗ ಒಂದ್ನೂರು ಮುಟ್ಟಿನ ಇನ್ನೂರು ಮುಟ್ಟಿನ ಲೋಡ್ ಸಾಕಿಸಬೇಕು ಅಂದ್ರೆ ದಾರಿ ಇಲ್ಲ ಅಂದ್ರೆ ಎಲ್ಲಿಗೆ ಎತ್ಕೊಂಡು ಹೋಗೋದು ಮಾತಾಡಿ ಆ ಮಗು ಕನ್ವಿನ್ಸ್ ಮಾಡಿ ನಾನ್ ರಸ್ತೆ ಹಾಕೊಡ್ತೇನೆ